ಎಲ್ಲರಿಗೂ ನಮಸ್ತೆ. ಇವತ್ತು ಶನಿವಾರ, ಎಲ್ಲರಿಗೂ ಶುಭೋದಯ. ಪ್ರತಿ ಶನಿವಾರ ನಾವು ಒಂದು ಹೊಸದನ್ನು ನಾವು ಪಾರಾಯಣ ಮಾಡ್ತಿರ್ತೀವಿ. ಇವತ್ತು ನಾವು ತುಂಬ ಮುಖ್ಯವಾಗಿ ಅಂದರೆ ಎಲ್ಲರಿಗೂ ಉಪಯೋಗ ಆಗ್ತಕ್ಕಂಥ ಒಂದು ಸ್ತೋತ್ರನ ಪಾರಾಯಣ ಮಾಡೋಣ. ಅದರ ಹೆಸರು ನಕ್ಷತ್ರ ಶಾಂತಿ ಸ್ತೋತ್ರ ಅಂತ. ಈ ನಕ್ಷತ್ರ ಶಾಂತಿ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಸ್ತೋತ್ರ ಪ್ರಾರಂಭ ಮಾಡೋದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬೇರೊಬ್ರಿಗೂ ಕೂಡ ಉಪಯೋಗ ಆಗಲಿ, ಅವರು ಕೂಡ ಈ ಮಂತ್ರ ಶಕ್ತಿನ ತಿಳ್ಕೊಳ್ಳಿ ಮತ್ತು ಅವರು ಕೂಡ ದಿನನಿತ್ಯದಲ್ಲಿ ತೊಡಗಿಸ್ಕೊಳ್ಳಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ಬನ್ನಿ ಈ ನಕ್ಷತ್ರ ಶಾಂತಿ ಸ್ತೋತ್ರನ ಪಾರಾಯಣ ಮಾಡೋಣ. ತುಂಬ ಸಿಂಪಲ್ಲಾಗಿದೆ, ಆದಷ್ಟು ಬೇಗ ಹೇಳಿ ಮುಗಿಸ್ತೀನಿ. ನಾನಿವತ್ತು ಪಾರಾಯಣ ಮಾಡಿ ಮುಗಿಸ್ತೀನಿ. ನಕ್ಷತ್ರ ಶಾಂತಿ ಸ್ತೋತ್ರಂ. ಕೃತ್ತಿಕಾ ಪರಮಾದೇವಿ ರೋಹಿಣಿ ರುಚಿನಾನನ ಶ್ರೀಮಾನ್ ಮೃಗಶಿರ ಭದ್ರ ಆರ್ದ್ರಾ ಚ ಪರಮೋಜ್ವಲ ಪುನರ್ವಸುಸ್ತತ ಪುಷ್ಯಾಶ್ಲೇಷಾಶ ಶ್ಲಾತ ಮಹಾಬಲ ನಕ್ಷತ್ರ ಮಾತರೋ ಹೇತ ಪ್ರಭಾಮಾಲಾ ವಿಭೂಷಿತ ಮಹಾದೇವಾರ್ಚನೆ ಶಕ್ತ ಮಹಾದೇವಾನುಭಾವಿತ ಪೂರ್ವಭಾಗೆ ಸ್ಥಿತ ಹೇತ ಶಾಂತಿಂ ಕುರ್ವಂತು ಮೇ ಸದಾ ಮಘಾ ಸರ್ವಗುಣೋಪೇತ ಪೂರ್ವಾ ಚೈವತು ಪಾಲ್ಗುನಿ ಉತ್ತರ ಪಾಲ್ಗುನಿ ಶ್ರೇಷ್ಠ ಅಸ್ತಾ ಚಿತ್ತ ತಥೋತ್ತಮ ಸ್ವಾತಿ ವಿಶಾಖ ವರದ ದಕ್ಷಿಣಾಸ್ಥಾನ ಸಂಸ್ಥಿತ ಅರ್ಚಯಂತಿ ಸದಾ ಕಾಲಂ ದೇವಂ ತ್ರಿಭುವನೇಶ್ವರಂ ನಕ್ಷತ್ರಮಾರೋಹೇಥಾಸ್ತೇಜ ಸ್ತೇಜ ಸಾ ಪರಿಭೂಷಿತ ಮಮಾಪಿ ಶಾಂತಿಕಂ ನಿತ್ಯಂ ಕುರ್ವಂತು ಶಿವಚೋಜಿತ. ಅನುರಾಧಾ ತಥಾ ಜ್ಯೇಷ್ಠ ಮೂಲಂ ವೃದ್ಧಿಬಲಾನ್ವಿತಂ ವೃದ್ಧಿಬಲಾನ್ವಿತಥಾ ಪೂರ್ವಾಷಾಢ ಮಹಾವೀರ್ಯ ಆಷಾಢ ಚೋತ್ತರ ಶುಭ ಅಭಿಜಿನ್ನಾಮ ನಕ್ಷತ್ರಂ ಶ್ರವಣ ಪ್ರಮೋಜ್ವಲಃ ಏಥಾ ಪಶ್ಚಿಮತೋ ದೀಪ್ತ ರಾಜಂತೆ ರಾಜಮೂರ್ತಯ ಈಶಾನಂ ಪೂಜಯಂತ್ಯೇಥ ಸರ್ವಕಾಲಂ ಶುಭಾನ್ವಿತ ಮಮ ಶಾಂತಿಂ ಪ್ರಕುರ್ವಂತು ವಿಭೂತಿಭಿಃ ಸಮನ್ವಿತ. ಧನಿಷ್ಠ ಶತಭಿಷಾಚ ಪೂರ್ವಭಾದ್ರಪದ ತಥಾ ಉತ್ತರಾಭಾದ್ರ ರೇವತ್ಯಾವಶ್ವಿನಿ ಚ ಮಹಾರ್ದಿಕ ಭರಣೀ ಚ ಮಹಾವೀರ್ಯ ನಿತ್ಯಮುತ್ತರಥಾ ಸ್ಥಿತ ಶಿವಾರ್ಚನಪರ ನಿತ್ಯಂ ಶಿವದಾಧ್ಯಾನೈಕಮಾನಸ ಶಾಂತಿಂ ಕುರ್ವಂತು ಮೇ ನಿತ್ಯಂ ಸರ್ವಕಾಲಂ ಶುಭೋದಯ. ಇತಿ ನಕ್ಷತ್ರ ಶಾಂತಿ ಸ್ತೋತ್ರಂ ಸಂಪೂರ್ಣಂ.
ತುಂಬ ಚೆನ್ನಾಗಿದೆ ನಕ್ಷತ್ರ ಶಾಂತಿ ಸ್ತೋತ್ರ. ಇದನ್ನು ಹೇಳೋದ್ರಿಂದ ಎಷ್ಟು ನೆಮ್ಮದಿ ಸಿಗುತ್ತೆ ಅಂದರೆ ಮನಸ್ಸಿಗೆ ಅಷ್ಟು ನೆಮ್ಮದಿ ಸಿಗುತ್ತೆ. ನೀವು ಕೂಡ ಈ ನಕ್ಷತ್ರ ಶಾಂತಿ ಸ್ತೋತ್ರನ ಪಾರಾಯಣ ಮಾಡಿ, ಒಂದು ಸರಿ ಎರಡು ಸರಿ ಪಾರಾಯಣ ಮಾಡಿ, ನೀವೇ ಪ್ರತಿ ದಿವಸ ಬಿಡದ ಹಾಗೆ ನೀವು ಪಾರಾಯಣ ಮಾಡ್ತೀರ. ಅಷ್ಟು ಎಫೆಕ್ಟಿವ್ ಆಗಿದೆ. ನಕ್ಷತ್ರ ಅಂದರೆ ಈ ಸ್ತೋತ್ರದಿಂದ ಏನೆಲ್ಲ ಉಪಯೋಗ ಅಂದರೆ, ನಕ್ಷತ್ರ ದೋಷಗಳೇನಾದ್ರು ಇದ್ದರೆ, ಅಂದರೆ ನಕ್ಷತ್ರಗಳು 27 ನಕ್ಷತ್ರಗಳಲ್ಲಿ ಏನಾದರೂ ದೋಷಗಳಿದ್ದರೆ ನಿಮಗೆ ಆದಷ್ಟು ಬೇಗ ಪರಿಹಾರ ಆಗುತ್ತೆ. ಅದಕ್ಕೋಸ್ಕರ ಈ ನಕ್ಷತ್ರ ಶಾಂತಿ ಸ್ತೋತ್ರನ ಪಾರಾಯಣ ಮಾಡ್ತಾರೆ. ಒಂದೇ ಒಂದು ಪೇಜ್ ಇದೆ. ಆದಷ್ಟು ಬೇಗ ಮೂರಿಂದ ಹೊಸದಾಗಿ ನೀವು ಕಲ್ತ್ಕೊತಿದ್ರೆ 3ರಿಂದ 4 ನಿಮಿಷದಲ್ಲಿ ಹೇಳಿ ಮುಗಿಸ್ಬೋದು. ಪ್ರತಿ ದಿವಸ ಇದನ್ನು ಪಾರಾಯಣ ಮಾಡಬೇಕಾಗುತ್ತೆ. ಒಂದು ಸಾರಿ ನೀವು ಪಾರಾಯಣ ಮಾಡಿ, ಎರಡು ಸರಿ ಪಾರಾಯಣ ಮಾಡಿ, ಪ್ರತಿ ದಿವಸ ನೀವೇ ನಿಮಗೆ ಗೊತ್ತಿಲ್ಲದೆ ಹಾಗೆ ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರ. ಮತ್ತು ಇದರಲ್ಲಿ ಪ್ರತಿಯೊಂದು ನಕ್ಷತ್ರದ ಒಂದು ವಿಶ್ಲೇಷಣೆ ಮತ್ತು ಒಂದು ಶಕ್ತಿನ ಇದರೊಳಗಡೆ ಸೇರಿಸಿದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಂದು ನಕ್ಷತ್ರನ ಇದರಲ್ಲಿ ಸೇರಿಸಿರೋದ್ರಿಂದ ನೀವು ನಕ್ಷತ್ರ ಶಾಂತಿ ಸ್ತೋತ್ರನ ಪಾರಾಯಣ ಮಾಡಬೇಕು. ತುಂಬ ಒಳ್ಳೆಯದಾಗುತ್ತೆ ಎಲ್ರಿಗೂ ಕೂಡ. ಮತ್ತು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಕೊನೆ ಮಾಡ್ತಿದ್ದೀನಿ. ನಿಮಗೆ ಏನಾದರೂ ವೈಯಕ್ತಿಕವಾಗಿ ತರಗತಿ ಬೇಕಾಗಿದ್ದರೆ ಮತ್ತು ಕನ್ಸಲ್ಟೇಷನ್ಸ್ ಬೇಕಾಗಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಇಲ್ಲಾಂದರೆ ನಮ್ಮ ಮೊಬೈಲ್ ನಂಬರ್ಗೆ ಕರೆ ಮಾಡ್ಬೋದು. 7996191616 ಈ ನಂಬರ್ಗೆ ಕರೆ ಮಾಡ್ಬೋದು, ಇಲ್ಲಾಂದರೆ ವಾಟ್ಸಪ್ ಮಾಡ್ಬೋದು. ಮತ್ತು ನಿಮ್ಗೆ ಏನಾದ್ರು ವೈಯಕ್ತಿಕವಾಗಿ ಆಸ್ಟ್ರಾಲಜಿ, ನ್ಯೂಮಾಲಜಿ, ಫಾರ್ಮಿಸ್ಟ್ರಿ ಮತ್ತು ವಾಸ್ತು ಕ್ಲಾಸಸ್ ಬೇಕಾದರೂ ಕೂಡ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಕೊನೆ ಮಾಡ್ತಿದ್ದೀನಿ. ಹರೇ ಕೃಷ್ಣ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.